ಇವಾಗ ಕೈದಿ ನಂಬರ್ ಚೇಂಜ್ ಆಗಿದೆ.
ಹೌದು.
ಅದ್ರದ್ದು ಏನಾದ್ರು ಬಿಡಿಸ್ತೀರಾ?
ಅದು ನಿನ್ನೆ ಬಂದಿರೋದ್ರಿಂದ ಒಂದ್ ದಿವಸದಲ್ಲೇ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬಾಸ್ತು ಜೈಲಲ್ಲಿ ವೈರಲ್ ಆಗಿದ್ದ ಪಿಕ್ಚರ್ನೇ ಮಾಡಿದ್ದೀನಿ ಈಚೆ, ನೋಡಿರ್ತೀರ ನೀವು. ಅದನ್ನೂ ಮಾಡ್ತೀನಿ, ಇನ್ನೂ ಮೂವಿ ಬಂದೇ ಬರೋದೆ, ಅದಕ್ಕೂ ಮಾಡೇ ಮಾಡ್ತೀನಿ ಹೊಸ ನಂಬರ್ಗೆ.
ಅದನ್ನ ತಗೊಳೋದಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ನೀವು?
ಬ್ರೋ ಇದಾ ಬ್ರೋ, ಇದು ಬಂದ್ಬಿಟ್ಟು 2 ದಿವಸ ತೊಗೊಂಡೆ ಬ್ರೋ, ಯಾಕಂದರೆ ದೊಡ್ಡದಲ್ವ ಕಲ್ಲರು, ಅದಕ್ಕೆ 2 ದಿವಸ ಆಯಿತು ಬ್ರೋ.
17 ವರ್ಷ ಆಗಿದೆ ಮೂವಿ ರಿಲೀಸ್ ಆಗಿ. ಇರು ಗುರು.
17 ವರ್ಷ ಇದೇ ಕತೆ, ಇದೇ ಐಟಮ್.
ರಿವೆಂಜ್ ತಗೊಂಡಿದ್ದಕ್ಕೆ ಒಂದು ಆಡಿಯೋ ಬಂತು.
ಬರ್ಲಿ, ಯಾಕೆ ಯಾಕೆ ತೆಗಿತಿಲ್ಲ? ಬಾಯ್ ಮಾತಾಡಿ.
ಇವಾಗ ಇಷ್ಟು ದಿನ ರಿವೆಂಜ್ ತಗೊಂಡಿದ್ದಕ್ಕೆ ಒಂದು ಆಡಿಯೋ ಬಿಟ್ಟಿದ್ರಲ್ವಾ, ಇವಾಗ ಬಾಸ್ ಆಚೆ ಬರಲಿ, ಹೊಸ ಆಡಿಯೋ ರಿಲೀಸ್ ಮಾಡ್ತೀವಿ. ಅವಾಗ ಈ ಮೀಡಿಯಾದವರು ದರ್ಶನ್ ಎದುರುಗಡೆ ಆಗಲಿ, ದರ್ಶನ್ ಫ್ಯಾನ್ಸ್ ಎದುರುಗಡೆ ಆಗಲಿ ಬರಲಿ, ಅವಾಗ ಯಾರು ಏನು ಅಂತ ನೋಡೋಣ. ಇನ್ನೂ 3 ತಲೆಮಾರು ಆದ್ರೂ ಜನ ಯಾವತ್ತೂ ಕಮ್ಮಿ ಆಗಲ್ಲ. ಹಿಂದೆನೂ ಇದ್ವಿ, ಇವಾಗೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಇನ್ನೂ 3 ತಲೆಮಾರು ಹೋದ್ರೂ ಅಂಬರೀಷ್ ಅಣ್ಣನ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಮೀಡಿಯಾದವರು ತೋರ್ಸೋದ್ರಿಂದ ಒಂದು 4-5 ಜನ ಉದುರೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ನಿಜವಾದ ಅಭಿಮಾನಿಗಳು ನೋಡಿದ್ರಲ್ಲ, ಇದು ಹೊಸ ಸಿನಿಮಾ ಅಲ್ಲ, 17 ವರ್ಷದ ಹಳೆಯ ಸಿನಿಮಾ, ರೌಡಿಸಮ್ ಸಿನಿಮಾ. ಎಷ್ಟು ಜನ ಹೆಣ್ಮಕ್ಳು ಬಂದವ್ರೆ, ಎಷ್ಟು ಜನ ಗಂಡ್ಮಕ್ಳು ಬಂದವ್ರೆ, ನೀವೇ ನೋಡಿ. ಇಷ್ಟೇ ದರ್ಶನ್ ಪವರು, ಯಾವನು ಏನೂ ಮಾಡ್ಕೊಳಕ್ ಆಗಲ್ಲ. ಈ ಜೈಲಲ್ಲ, ಇನ್ಯಾವ ಜೈಲ್ಗಾದ್ರೂ ಹಾಕಿ VIP VIPನೇ. ಕರ್ನಾಟಕ ಬಿಟ್ಟು ಆಚೆ ಹಾಕಿದ್ರು VIP VIPನೇ ಅಷ್ಟೇ.